ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ಹೋಮ್ ರೆಮಿಡಿ ವ್ಲಾಗ್ ಅಂತಲೇ ಹೇಳ್ಬೋದು. ಮಂಗಳವಾರದ್ದು ಮತ್ತು ಸೋಮವಾರ ವ್ಲಾಗ್ ಆಗಿರುತ್ತೆ. ಒಂದು ರೂಪಾಯಿ ಖರ್ಚಿಲ್ದಿದ್ದಂಗೆ ಹಲ್ಲು ನೋವನ್ನ ಯಾವ ರೀತಿ ರಿಕವರ್ ಮಾಡೋದು ಮತ್ತು ಏರ್ ಪ್ಯಾಕ್ನ ಯಾವ ರೀತಿ ಬ್ಯೂಟಿ ಪಾರ್ಲರ್ಗೆ ಹೋಗದೇ ಇದ್ದಂಗೆ ನಾವು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೋಬೋದು ಅಂತ ಹೇಳಿದ್ದೀನಿ. ಸೊ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಇದು ಸೋಮವಾರ ನೈಟ್ ವ್ಲಾಗು, ಸೋಮವಾರ ನೈಟು ಮತ್ತು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಸೊ ಇದಕ್ಕಿದ್ದ ಬೆಳಗ್ಗೆ ನಾನು ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ನಮ್ಮ ಮನೆಯವರು ಹೊರಗಡೆಯಿಂದ ಬರ್ತಾ ಹಾಗೆ ಗೋಬಿ ನೂಡಲ್ಸ್ ತಂದಿದ್ರು. ಸೊ ಅದನ್ನು ತಿಂದು ಹಾಗೆ ಇದ್ಕಿದ ಬೇಳೆನ ರೆಡಿ ಮಾಡ್ಕೊತಾ ಇದ್ದೀನಿ. ಬೇಳೆ ಸಿಪ್ಪೆನೆಲ್ಲ ನಮ್ಮ ತೇಜು ಅದನ್ನು ಕವರ್ಗೆ ಹಾಕ್ತಾ ಇದ್ದಾನೆ. ಹಾಗೆ ಗೋಬಿ ನೂಡಲ್ಸ್ ತಿನ್ಕೊಂಡು ಇದ್ಕಿದ ಬೇಳೆನ ಹಿದ್ಕಿ ನಾಳೆ ಅಡುಗೆಗೆ ಸೊ ರೆಡಿ ಮಾಡ್ಕೊತಾ ಇದ್ದೀನಿ. ಯಾಕೆ ಅಂದರೆ ಬೆಳಗ್ಗೆ ಬೇಗನೆ ಸ್ಕೂಲ್ಗೆ ಹೋಗ್ತಾನಲ್ವ ತೇಜು, ಹಾಗಾಗಿ ಬೇಗನೆ ಹಿಂದಿನ ದಿನವೇ ನಾನು ಪ್ರಿಪೇರ್ ಮಾಡಿ ಇಟ್ಕೊತಾ ಇದ್ದೀನಿ. ಯಾಕಂದರೆ ಅವತ್ತೇ ಮಾಡ್ಕೋಬೇಕು ಅಂದರೆ ತುಂಬ ಕಷ್ಟ ಆಗುತ್ತಲ್ವ, ಹಾಗಾಗಿ. ಸೊ ಈ ರೀತಿ ಅವನು ಸಿಪ್ಪೆನೆಲ್ಲ ಕ್ಲೀನ್ ಮಾಡ್ತಾ ಇದ್ದಾನೆ. ನನಗೆ ನೈಟು ಹಲ್ಲು ನೋವು ತುಂಬ ಇತ್ತು. ಸೊ ಇದರದ್ದು ಕಂಪ್ಲೀಟ್ ವಿಡಿಯೋನ ನಾನು ಸ ಸಪ್ರೇಟಾಗಿ ಬ್ಲಾಗ್ ಹಾಕಿದ್ದೀನಿ, ನೋಡ್ಕೊಂಡು ಬನ್ನಿ. ಸೊ ನಾನು ಇದಕ್ಕೆ ಹಲ್ಲು ನೋವಿಗೆ ಮನೆ ಮದ್ದನ್ನು ರೆಡಿ ಮಾಡಿಕೊಂಡು, ಸೊ ಮಿಡ್ ನೈಟಲ್ಲಿ ತುಂಬ ಹಲ್ಲು ನೋವು ಬಂತು, ತುಂಬ ಅಂದರೆ ತುಂಬ. ಸೊ ಹಾಗಾಗಿ ಈ ರೆಮಿಡಿನ ನಾನು ಯೂಸ್ ಮಾಡಿಕೊಂಡೆ. ಈ ರೆಮಿಡಿನ ಯೂಸ್ ಮಾಡಿಕೊಂಡು ಹಲ್ಲು ನೋವು ಕಂಪ್ಲೀಟಾಗಿ ಕ್ಯೂರ್ ಆಯಿತು. ಸೊ ಆಮೇಲೆ ನನಗೆ ನಿದ್ದೆ ಚೆನ್ನಾಗಿ ಬಂತು. ಆಮೇಲೆ ಮಾರ್ನಿಂಗ್ ಇದು ಮಂಗಳವಾರದ ವ್ಲಾಗು, ಫ್ರೆಶ್ಶಾಗಿ ಡೆಕಾಕ್ಷನ್ ಹಾಕಿ ಸೊ ಹೊರಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಆ್ಯಸ್ ಯೂಶ್ವಲು. ಸೊ ಏರ್ ಪ್ಯಾಕಿಗೆ ನಾನು ಈ ರೆಮಿಡಿನ ಯೂಸ್ ಮಾಡಿದ್ದೀನಿ. ಏನು ಅಂದರೆ ಮೆಂತ್ಯ ಮತ್ತು ಕರಿಬೇವಿನ ಸೊಪ್ಪು, ದಾಸವಾಳದ ಎಲೆ, ಹೂವು ಇಷ್ಟನ್ನು ನಾನು ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಓವರ್ ನೈಟ್ ನೆನೆಸಿದ್ದೆ ಮೆಂತ್ಯನೂ ಮತ್ತು ಕರಿಬೇವನ್ನ. ಅದನ್ನು ನೀಟಾಗಿ ಪ್ಯಾಕ್ ಅಪ್ಲೈ ಮಾಡಿಕೊಂಡು ಒನ್ ಅವರ್ ನಾನು ಬಿಟ್ಟಿದ್ದೆ. ಸೊ ಆಮೇಲೆ ನಾನು ಏರ್ ವಾಶ್ ಮಾಡಿದಾಗ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಬೆನಿಫಿಟ್ ಇದೆ ಇದರಲ್ಲಿ. ಏರ್ ತುಂಬ ಉದುರುತ್ತಿದೆ ಅನ್ನೋರಿಗೆ ಇದು ಒಂದು ಟಿಪ್ಸ್ ಅಂತ ಹೇಳ್ಬೋದು. ಚೆನ್ನಾಗಿ ವರ್ಕೌಟ್ ಆಗುತ್ತೆ ಇದು. ನನಗೆ ತುಂಬ hair loss ಆಗ್ತಿತ್ತು, ಯಾಕಂದರೆ ಟೈಲರಿಂಗಿಗೆ ಹೋಗೋವಾಗ ತುಂಬ hair loss ಆಗಿದೆ ನನಗೆ. ಹಾಗಾಗಿ ನಾನು ಈ ಟಿಪ್ಸ್ನ ಈ ಇತ್ತೀಚೆಗೆ ನಾನು ಯೂಸ್ ಮಾಡ್ತಾಯಿದ್ದೀನಿ. ನನಗೆ ತುಂಬ ಅಂದರೆ ತುಂಬ ವರ್ಕೌಟ್ ಆಗಿದೆ ಇದು. ಮೆಂತ್ಯ ಮತ್ತು ಕರಿಬೇವಿನ ಸೊಪ್ಪು, ಆಮೇಲೆ ದಾಸವಾಳದ ಎಲೆ, ಹೂವು ಇದನ್ನು ಯೂಸ್ ಮಾಡೋದ್ರಿಂದ ಏರು ರೀಗ್ರೋತ್ ಆಗುತ್ತೆ ಮತ್ತು ಕಪ್ಪಗಾಗುತ್ತೆ ಕೂದಲು, ಬೇಗ ಬೆಳ್ಳಗಾಗೋದಿಲ್ಲ ಮತ್ತು ಸಾಫ್ಟಾಗೂ ಸಹ ಇರುತ್ತೆ. ನಾನು ಬೆಳಗ್ಗೆ ತಿಂಡಿಗೆ ಅದೇ ರೊಟ್ಟಿಗೆ ಇದ್ಕಿದ ಬೇಳೆ ಸಾಂಬಾರು ಮಾಡ್ಕೊಂಡಿದ್ದೀನಿ. ಸೊ ಇದ್ಕಿದ ಬೇಳೆ ಸಾಂಬಾರು ಸಪ್ರೇಟ್ ಬ್ಲಾಗ್ ಹಾಕಿದ್ದೀನಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ.
ಇದಕ್ಕೆ ಯಾವುದೇ ರೀತಿ ಸಾಂಬಾರು ಪೌಡ್ರನ್ನ ಯೂಸ್ ಮಾಡಿಲ್ಲ, ಸಪ್ರೇಟಾಗಿ ವ್ಲಾಗ್ ಹಾಕಿದ್ದೀನಿ, ನೋಡ್ಕೊಂಡು ಬನ್ನಿ. ಹೀಗೆ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ, ದಯವಿಟ್ಟು ಲೈಕ್ ಮಾಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತು ಮಂಡೇ ಮತ್ತು ಟ್ಯೂಸ್ಡೇ ವ್ಲಾಗ್ ಇದಾಗಿತ್ತು. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಚೆನ್ನಾಗಿ ಬಂದಿತ್ತು, ಟೇಸ್ಟ್ ಮಾತ್ರ ಯಮ್ಮಿಯಾಗಿತ್ತು, ತುಂಬ ಚೆನ್ನಾಗಿ ಬಂದಿದೆ. ಒಮ್ಮೆ ಮನೇಲಿ ಈ ರೀತಿಯೂ ಒಮ್ಮೆ ಟ್ರೈ ಮಾಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತೀರಾ ನೋಡೋದಕ್ಕೆ thank you.